Dakshina Kannada ಜಿಲ್ಲಾ ಮೂಲೇರ ಯಾನೆ ಕುಲಾಲರ ಮಾತೃಸಂಘ ನೇತೃತ್ವದಲ್ಲಿ ಮಂಗಳೂರು ಮಹಾನಗರ ಪಾಲಿಕೆಯ ಸಹಭಾಗಿತ್ವದಲ್ಲಿ ಸಮಾಜ ಸೇವಾ ಸಹಕಾರಿ ಸಂಘ ನಿಯಮಿತ ಬಂಟ್ವಾಳ ಪ್ರಾಯೋಜಕತ್ವದಲ್ಲಿ ಮಂಗಳೂರು ನಗರದ ಕುದ್ಮುಲ್ ರಂಗರಾವ್ ಪುರಭವನದ ಮುಂಭಾಗ ಮಂಗಳೂರು ಸೆಂಟ್ರಲ್ ರೈಲ್ವೆ ನಿಲ್ದಾಣಕ್ಕೆ ತೆರಳುವ ರಸ್ತೆಗೆ ರವಿವಾರ ಸ್ವಾತಂತ್ರ್ಯ ಹೋರಾಟಗಾರ ಡಾಕ್ಟರ್ ಅಮ್ಮೆಂಬಳ ಬಾಳಪ್ಪ ರಸ್ತೆ ನಾಮಕರಣದ ಫಲಕ ಅನಾವರಣವನ್ನು ನೆರವೇರಿಸಲಾಗಿದೆ.
ಲೋಕಾರ್ಪಣೆಗೊಳ್ತಾ ಇದೆ. ಒಂದೇ ಸಾರಿ.
ಫಲಕ ಅನಾವರಣ ನೆರವೇರಿಸಿದ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಈ ಸಂದರ್ಭ ಮಾತನಾಡಿದರು. ಮಂಗಳೂರು ಸೆಂಟ್ರಲ್ ರೈಲ್ವೆ ನಿಲ್ದಾಣಕ್ಕೆ ಸ್ವಾತಂತ್ರ್ಯ ಹೋರಾಟಗಾರ ಡಾಕ್ಟರ್ ಅಮ್ಮೆಂಬಳ ಬಾಳಪ್ಪ ಅವರ ಹೆಸರಿಡುವಂತೆ ಆಗ್ರಹಗಳಿದ್ದು, ಅದಕ್ಕಾಗಿ ಸಂಸದನ ನೆಲೆಯಲ್ಲಿ ಪ್ರಾಮಾಣಿಕ ಸಹಕಾರ ನೀಡಲಾಗಿದೆ ಎಂದರು.
ಮಾಡಿ ಎಲ್ಲರನ್ನೂ ಪ್ರೇರಣೆ ಕೊಟ್ಟು ಡಾಕ್ಟರ್ ಅಮ್ಮೆಂಬಳ ಬಾಳಪ್ಪ ಅವರ ಹೆಸರನ್ನ ಅತ್ಯಂತ ಸೂಕ್ತವಾದ ಒಂದು ರಸ್ತೆಗೆ ಇಡುವಂತ ಕೆಲಸವನ್ನ ನಮ್ಮ ಶಾಸಕರು ಮತ್ತು ದಿವಾಕರ್ ಅವರ ಸಹಕಾರದೊಂದಿಗೆ ಕುಲಾಲ್ ಸಂಘದವರೆಲ್ಲ ಒಟ್ಟು ಸೇರಿ ಮಾಡಿದ್ದಾರೆ ಅನ್ನುವಂಥದ್ದು ಅತ್ಯಂತ ಸಂತೋಷ ಕೊಡುವಂತ ಸಂಗತಿ. ಬಂಧುಗಳೇ, ಈ ನಮ್ಮ ದೇಶಕ್ಕೋಸ್ಕರ ಕೆಲಸ ಮಾಡಿದವರನ್ನ, ಸಮಾಜಕ್ಕೋಸ್ಕರ ಕೆಲಸ ಮಾಡಿದವರನ್ನ, ವಿಶೇಷವಾಗಿ ಸಮಾಜದಲ್ಲಿ ಅಶಕ್ತರು, ಅನ್ಯಾಯಕ್ಕೊಳಗಾದವರನ್ನ ಮೇಲೆತ್ತುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದವರನ್ನ ಗುರುತಿಸುವಂಥದ್ದು ಸಮಾಜದ ಕರ್ತವ್ಯ ಅಂತ ನಾನಂತೂ ಖಂಡಿತ ಭಾವಿಸಿದ್ದೇನೆ. ಅಂತ ಕೆಲಸವನ್ನ ಡಾಕ್ಟರ್ ಅಮ್ಮೆಂಬಳ ಬಾಳಪ್ಪ ಅವರು ಮಾಡಿದ್ರು. ಇಡೀ ರಾಷ್ಟ್ರವನ್ನ ಒಂದುಗೂಡಿಸುವ ಕೆಲಸವನ್ನ ಮಾಡಿದ್ರು. ಪರಕೀಯರನ್ನ ಹೊಡೆದೋಡಿಸುವಂತ ಕೆಲಸದಲ್ಲಿ ನಮಗೆಲ್ಲರಿಗೂ ಪ್ರೇರಣೆ ಕೊಟ್ಟಂತವರನ್ನ ಇವತ್ತು ನಾವು ಅವರ ಕೆಲಸವನ್ನ, ಅವರ ವ್ಯಕ್ತಿತ್ವವನ್ನ ಗುರುತಿಸುವಂತ ಕೆಲಸವನ್ನ ಈ ರೀತಿಯಾಗಿ ಮಾಡ್ತಾ ಇರುವಂತದ್ದು ಅತ್ಯಂತ ಸಂತೋಷ ಕೊಡುವಂತ ಸಂಗತಿ. ಹಾಗಾಗಿ ಈ ಕೆಲಸಕ್ಕೆ ಸಹಕಾರವನ್ನ ನೀಡಿದ ನಾನು ವಿಶೇಷವಾಗಿ ನಮ್ಮ ಮಂಗಳೂರು ದಕ್ಷಿಣದ ಶಾಸಕರಾದಂಥ ವೇದವ್ಯಾಸ್ ಕಾಮತ್ರು, ಕಾರ್ಪೊರೇಟರ್ ಆಗಿರುವಂತಹ ದಿವಾಕರ್ ಅವರಿಗೆ ನಾನು ವಿಶೇಷವಾಗಿ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಕೂಡ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಕೆಲಸದ ಆ ಸಂದರ್ಭದಲ್ಲಿ ಇದ್ದಂತ ಮೇಯರ್ ಅವರು ಮತ್ತು ಅಧಿಕಾರಿಗಳು ಮತ್ತು ವಿಶೇಷವಾಗಿ ಕುಲಾಲ್ ಸಂಘದ ಎಲ್ಲ ಪದಾಧಿಕಾರಿಗಳು, ನನ್ನ ಮಿತ್ರರಾಗಿರುವಂತಹ ಮಯೂರ್ ಉಳ್ಳಾಲ್ ಅವರು, ಅವ್ರ ಜೊತೆ ಇರುವಂತ ಎಲ್ಲ ಬಂಧುಗಳಿಗೂ ನಾನು ವಿಶೇಷವಾಗಿ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ರಸ್ತೆಗೆ ಅಮ್ಮೆಂಬಳ ಬಾಳಪ್ಪರವರ ಹೆಸರಿಟ್ಟಿರುವಂಥದ್ದು ನಮಗೆಲ್ಲರಿಗೂ ಪ್ರೇರಣೆ ಕೊಡ್ಲಿ, ಅವರ ರೀತಿ ಬದುಕುವಂತ ಮಾರ್ಗದರ್ಶನವನ್ನು ನೀಡಲಿ, ಅದೇ ರೀತಿ ಕೆಲಸವನ್ನು ಮಾಡುವಂತ ಪ್ರೇರಣೆ ನಮ್ಗೆಲ್ಲರಿಗೂ ಸಿಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆಗಸ್ಟ್ 15ನೇ ತಾರೀಕು ನಮಗೆಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ದಿನ. ಆ ಸ್ವಾತಂತ್ರ್ಯದ ಉತ್ಸವವನ್ನ ನಾವೆಲ್ಲರೂ ಆಚರಿಸಬೇಕು ಅಂತ ವಿನಂತಿಯನ್ನ ಮಾಡ್ತೇನೆ. ನಮ್ಮೆಲ್ಲರ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕಳೆದ ಹಲವಾರು ವರ್ಷದಿಂದ ಹರ್ಘರ್ ತಿರಂಗ ಅನ್ನುವಂಥ ಒಂದು ಅಭಿಯಾನವನ್ನ ಕೈಗೆತ್ತಿಕೊಂಡಿದ್ದಾರೆ. 13ರಿಂದ 15ನೇ ತಾರೀಕಿನವರೆಗೆ ನಮ್ಮೆಲ್ಲರ ಮನೆಗಳಲ್ಲಿ ನಾವು ರಾಷ್ಟ್ರಧ್ವಜವನ್ನ ಹಾರಿಸಬೇಕು ಮತ್ತು ಈ ಸ್ವಾತಂತ್ರ್ಯದ ಕಾರ್ಯಕ್ರಮದಲ್ಲಿ ಕೇವಲ ಒಂದು ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮದ ರೀತಿ ಆಗಬಾರ್ದು, ಅದೊಂದು ಉತ್ಸವದ ರೀತಿಯಲ್ಲಿ ಆಗಬೇಕು ಅನ್ನುವಂಥ ಯೋಚನೆ ಇಟ್ಕೊಂಡು ಅವ್ರು ಮಾಡಿದ್ದಾರೆ. ಹಾಗಾಗಿ ಆ ಹರ್ಘರ್ ತಿರಂಗ ಅಭಿಯಾನದಲ್ಲೂ ತಾವೆಲ್ಲರೂ ಪಾಲ್ಗೊಳ್ಬೇಕು ಅನ್ನುವಂಥ ವಿನಂತಿಯನ್ನ ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ತಮ್ಮ.
ಆಗಸ್ಟ್ ತಿಂಗಳಲ್ಲಿ ಸ್ವಾತಂತ್ರ್ಯಕ್ಕೆ ಸಂಬಂಧಿಸಿದ ಕಾರ್ಯಕ್ರಮಗಳನ್ನು ಮಾಡುವಂತೆ ಪ್ರಧಾನಿ ನರೇಂದ್ರ ಮೋದಿ ಕರೆ ನೀಡಿದ್ದಾರೆ. ಅದರಂತೆ ದೇಶದಲ್ಲಿ ಸ್ವಾತಂತ್ರ್ಯಕ್ಕೆ ಹೋರಾಡಿದವರನ್ನು ಸ್ಮರಿಸುವ ಕೆಲಸಗಳಾಗುತ್ತಿದೆ. ಕರಾವಳಿ ಮೂಲದ ಡಾಕ್ಟರ್ ಅಮ್ಮೆಂಬಳ ಬಾಳಪ್ಪ ಅವರು ಸ್ವಾತಂತ್ರ್ಯಕ್ಕೆ ಅಪಾರ ಕೊಡುಗೆ ನೀಡಿದ್ದು, ಅವರನ್ನು ಸ್ಮರಣೀಯವಾಗಿಸುವ ನಿಟ್ಟಿನಲ್ಲಿ ನಗರದ ಮುಖ್ಯ ಭಾಗದಲ್ಲಿರುವ ಸೆಂಟ್ರಲ್ ರೈಲು ನಿಲ್ದಾಣ ಸಂಪರ್ಕಿಸುವ ರಸ್ತೆಗೆ ಅವರ ಹೆಸರಿಡುವ ಕೆಲಸವಾಗಿದೆ. ಮುಂದಿನ ಪೀಳಿಗೆ ಅವರನ್ನು ನೆನಪಿಸುವಂತೆ ಮಾಡಲು ಇದು ಸಹಕಾರಿ ಎಂದರು. ಶಾಸಕ ಡಿ ವೇದವ್ಯಾಸ್ ಕಾಮತ್ ಮಾತನಾಡಿ, ಕರಾವಳಿಯ ಹೆಮ್ಮೆಯ ಪುತ್ರರಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಡಾಕ್ಟರ್ ಅಮ್ಮೆಂಬಳ ಬಾಳಪ್ಪ ಅವರ ಕೊಡುಗೆ ಅಪಾರ. ಇತಿಹಾಸ ತಿಳಿಯಬೇಕೆನ್ನುವ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮಗಳಾಗುತ್ತಿದೆ ಎಂದರು.
ಇವತ್ತು ಬಹಳ ಒಳ್ಳೆಯ ದಿನ ಮಂಗಳೂರಿನ ಹೃದಯ ಭಾಗದಲ್ಲಿ, ಅದು ಕೂಡ ಹಂಪನಕಟ್ಟೆಯಿಂದ ರೈಲ್ವೆ ಸ್ಟೇಷನ್ ಹೋಗುವಂತ ಒಂದು ಪ್ರಮುಖವಾದಂಥ ರಸ್ತೆಗೆ ಸ್ವತಂತ್ರ ಯೋಧರ ಒಂದು ಹೆಸರನ್ನ ಇಡುವಂತ ಒಂದು ಖುಷಿಯ ಸಂಭ್ರಮದ ವಾತಾವರಣದಲ್ಲಿ ನಾವಿದ್ದೇವೆ. ಸ್ವತಂತ್ರ ಯೋಧರಾಗಿ ಭಾರತಕ್ಕೆ ನಮಗೆ ಸ್ವತಂತ್ರ ಕೊಡುವಂತ ದೃಷ್ಟಿಯಲ್ಲಿ ಆ ಎಲ್ಲ ಸ್ವತಂತ್ರ ಯೋಧರೊಂದಿಗೆ ಸೇರಿಕೊಂಡು ಕರಾವಳಿಯ ತುಳುನಾಡಿನ ಒಂದು ಹೆಮ್ಮೆಯ ಪುತ್ರರಾಗಿ ಭಾಗವಹಿಸಿಕೊಂಡು ನಮಗೆ ಸ್ವತಂತ್ರ ಕೊಡಿಸುವಂತ ದೃಷ್ಟಿಯಲ್ಲಿ ಬಹಳ ಮಹತ್ವದ ಪಾತ್ರವನ್ನ ಡಾಕ್ಟರ್ ಅಮ್ಮೆಂಬಳ ಬಾಳಪ್ಪ ಅವರು ವಹಿಸಿಕೊಂಡಿದ್ದರು. ಹಾಗಾಗಿ ಅವರ ಕೆಲಸ ಕಾರ್ಯಗಳನ್ನು ನಾವು ಮೆಚ್ಚಿಕೊಂಡಿದ್ದೇವೆ, ಕೇಳಿದ್ದೇವೆ ಅಂತ ಹೇಳುವಂಥ ದೃಷ್ಟಿಯಲ್ಲಿ ನಾವೆಲ್ಲ ಒಂದು ಕಡೆ ಇತಿಹಾಸವನ್ನು ತಿಳ್ಕೊಳ್ಬೇಕು ಅಂತ ಹೇಳುವಂಥ ಪ್ರಯತ್ನಗಳನ್ನು ಮಾಡುವಂಥ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮಗಳು ಮಹತ್ವದ ಪಾತ್ರವನ್ನು ಕೊಡ್ತದೆ. ನಾನಿವತ್ತು ಒಂದು ಸಂದರ್ಭದಲ್ಲಿ ಹೇಳಬೇಕು ಅಂತ ಹೇಳುವಂಥದ್ದು, ಕಳೆದ ಹಲವಾರು ಸಂದರ್ಭದ ಹಲವಾರು ವರ್ಷಗಳಿಂದ ನಾನು ವಿಶೇಷವಾಗಿ ಪ್ರಯತ್ನವನ್ನು ಮಾಡಿದ್ದೇನು ಅಂತ ಕೇಳಿದ್ರೆ, ತುಳುನಾಡಿಗೆ ಮತ್ತು ಕರಾವಳಿಗೆ ಧಾರ್ಮಿಕವಾಗಿರ್ಬೋದು ಅಥವಾ ಸ್ವತಂತ್ರದ ದೃಷ್ಟಿಯಲ್ಲಿ ಕೊಡುಗೆ ಕೊಟ್ಟಂಥವರ ಮಹನೀಯರ ಹೆಸರನ್ನ ಅಲ್ಲಲ್ಲಿ ಇಟ್ಟಾಗ ಮುಂದಿನ ಯುವ ಪೀಳಿಗೆಗಳಿಗೆ ಅವರ ಕೊಡುಗೆಯನ್ನ ಗೊತ್ತಾಗತ್ತೆ. ನಮಗೆ ಪ್ರೀತಿ ಇದೆ ಅಂತೇಳಿ ಅವರ ಹೆಸರನ್ನ ಇಡುವಂತ ಕೆಲಸ ಕಾರ್ಯಗಳಲ್ಲಿ ಯಾವುದೇ ರೀತಿಯ ಕೊಡುಗೆಗಳನ್ನು ಮಾಡಿಲ್ಲ ಅಂತೇಳಿ ಆದ್ರೆ ಸಹಜವಾಗಿ ನಮಗೆ ಪ್ರೀತಿ ಇರ್ತದೆ. ಆದ್ರೆ ಆ ಪ್ರೀತಿಯನ್ನು ವ್ಯಕ್ತ ಮಾಡಿಸುವಂತ ರೀತಿಯಲ್ಲಿ ಹಲವು ವಿಭಾಗಗಳು ವಿಧಗಳು ಇರ್ತದೆ. ಹಾಗಾಗಿ 75 ವರ್ಷಗಳಾದರೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸ್ವತಂತ್ರ ಸಿಕ್ಕಿ 77 ವರ್ಷದ ಹತ್ರ ಆದರೂ ಅಮ್ಮೆಂಬಳ ಬಾಳಪ್ಪ ಅವರ ಹೆಸರು ಎಲ್ಲೂ ನಮೂದನ ಆಗದದ್ದು ದುಃಖ ಕೂಡ ನನಗಿದೆ, ಸಮಾಜಕ್ಕೂ ಇರಬಹುದು ಅಂತ ಭಾವಿಸ್ತೇನೆ ನಾನು.
ಯಾಕಂದ್ರೆ ಒಂದು ಸ್ವತಂತ್ರ ಯೋಧರ ಹೆಸರನ್ನ ಕೆಲವೊಂದು ಕಡೆ ನಮ್ಮ ಮಂಗಳೂರಿನ ಜನತೆಗೆ ತೋರಿಸ್ಬೇಕು, ಅವರು ಮಾಡಿದಂಥ ಕೊಡುಗೆಯನ್ನು ತೋರಿಸ್ಬೇಕು ಅಂತ ಹೇಳಿದ್ರೆ 75 ವರ್ಷ ಆಗತ್ತೆ, 77 ವರ್ಷ ಆಗ್ತಾ ಇದೆ ಅಂತ ಹೇಳಿದ್ರೆ ನಾವು ಸಮಾಜ ಆಡಳಿತ ಮಾಡುವಂಥ ದೃಷ್ಟಿಕೋನ ಯಾವ ರೀತಿಯಲ್ಲಿ ಹೋಗ್ತಾ ಇದೆ ಅಂತ ಹೇಳುವಂಥ ಪ್ರಶ್ನಾರ್ಥಕ ಚಿಹ್ನೆ ನನಗೂ ಬರ್ತದೆ, ಎಲ್ಲ ಬಂಧುಗಳಿಗೂ ಬರುತ್ತೆ.
ಮಾಜಿ ಸಚಿವರಾದ ಬಿ ರಮಾನಾಥ ರೈ ಸಾಂದರ್ಭಿಕವಾಗಿ ಮಾತನಾಡಿದರು.
ನನಗೂ ಬಾಲಪ್ಪನವರಿಗೆ ವೈಯಕ್ತಿಕವಾದಂಥ ದೊಡ್ಡ ಬಾಂಧವ್ಯ ಇತ್ತು. ಕಾಂಗ್ರೆಸ್ ಸರ್ಕಾರ ಇದ್ದಾಗ ಬಾಲಪ್ಪರು ಒಂದು ಸಮಾಜವಾದಿ ಪಕ್ಷ ಅಂತ ಹೇಳಿದ್ರೆ ಅದು ಮುಂದಕ್ಕೆ ಅದು ಇಲ್ಲದೇ ಇದ್ರೂ ಕೂಡ ಸಮಾಜವಾದಿ ಅಂತ ಹೇಳಿಕೊಂಡು ಎದೆಯುಬ್ಬಿಸಿ ನಡೆಯತಕ್ಕಂಥ ಒಂದು ವ್ಯಕ್ತಿತ್ವ ಬಾಲಪ್ಪರವರು. ಎಡಪಂಥೀಯ ಚಳವಳಿಯಲ್ಲಿ ತನ್ನನ್ನು ಸಾಮರ್ಥ್ಯವಾಗಿ ತೊಡಗಿಸಿಕೊಂಡು ಸಾಮಾಜಿಕ ಕಾಲದಲ್ಲಿ ಜಾತ್ಯತೀತ ನಿಲುವಿಗೆ ಹೆಚ್ಚು ಶಕ್ತಿಯನ್ನು ಕೊಟ್ಟು ಕೆಲಸ ಮಾಡಿದಂಥ ಬಾಲಪ್ಪನವರು ನಮಗೆ ಅಭಿಮಾನ ಏನು ಅಂತ ಹೇಳಿದ್ರೆ, ಅವರು ಬಹುಶಃ ದುರ್ಬಲರ, ಸಾಮಾಜಿಕ ನ್ಯಾಯ ವಂಚಿತರಾದ ಜನರ ನೋವು ನಲಿವುಗಳಲ್ಲಿ ತನ್ನನ್ನ ಪೂರ್ಣ ಪ್ರಮಾಣ ತೊಡಗಿಸಿಕೊಂಡವರು. ಭೂ ನ್ಯಾಯ ಮಂಡಳಿ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ರಾಜಕೀಯ ಪಕ್ಷ ಅವರ ಪಕ್ಷದ ಒಬ್ಬರನ್ನ ಅಭ್ಯರ್ಥಿಯಾಗಿ ಸದಸ್ಯರನ್ನಾಗಿ ನೇಮಕ ಮಾಡ್ತಕ್ಕಂಥದ್ದು. ಅಂತ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದ ವೀರಪ್ಪ ಮೊಯ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅವರು ಪಕ್ಷ ಯಾವುದೇ ಇರ್ಬೋದು, ಅವರು ಗೇಣಿದಾರ ಪರವಾಗಿ ಹೋರಾಟ ಮಾಡ್ತಾರೆ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಅವರಿಗೆ ಸದಸ್ಯರನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡೋದ್ರ ಮೂಲಕ ಒಂದು ಮಾದರಿ, ಒಂದು ಜವಾಬ್ದಾರಿ ಕರ್ತವ್ಯ ನಿರ್ವಹಣೆ ಮಾಡ್ತಕ್ಕಂಥದ್ದನ್ನು ಮಾಡಿದ್ದಾರೆ.
ದಕ್ಷಿಣ ಕನ್ನಡ ಜಿಲ್ಲಾ ಮೂಲೆರಿಯಾನೆ ಕುಲಾಲರ ಮಾತೃ ಸಂಘದ ಅಧ್ಯಕ್ಷರಾದ ಮಯೂರ್ ಉಳ್ಳಾಲ್ ಅವರು ಮಾತನಾಡಿ, ಸೆಂಟ್ರಲ್ ರೈಲ್ವೆ ನಿಲ್ದಾಣಕ್ಕೆ ಡಾಕ್ಟರ್ ಅಮ್ಮೆಂಬಳ ಬಾಳಪ್ಪ ಅವರ ಹೆಸರಿಡುವಂತೆ ಆಗ್ರಹಿಸಿದ್ದಾರೆ.
ಸಮಸ್ತ ಕುಲಾಲ ಸಮುದಾಯದ ಒಂಜಿ ಬೇಡಿಕೆ ಉಂಡು. ಅವದಾದ ಬೇಡಿಕೆ ಎಂದು ಪಂಡ Mangalore ನಗರದ ಹೃದಯ ಬಾಗುಡು ಪುನಂಚನೆ ಈ ರಸ್ತೆಗೆ ಪುದರ್ದಿಯರ ನಿಖಲ್ ಮಾತ್ರಲ ಸಹಕಾರ ಮಂತಾರೆ. ರೈಲ್ವೆ ಸ್ಟೇಷನ್ ಪೋಪುನಂಚನೆ ಈ ರಸ್ತೆಗೆ ಪುದರ್ದಿಯರಿಗೆ ನಿಖಲ್ ಎಂಚ ಸಹಕಾರ ಮಂತಾರ ಅಂಚನೆ Mangalore ಆ ಪ್ರಮುಖ ರೈಲ್ವೆ ನಿಲ್ದಾಣಗೆ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ಆಯನಂಚನ ಆ ಡಾಕ್ಟರ್ ಅಮ್ಮೆಂಬಳ ಬಾಳಪ್ಪನ ಪುದರನ್ನು ದಿವಡು ಪನ್ಪಿನೇನು ಈ ಸಂದರ್ಭದ ಕುಲಾಲ ಸಮುದಾಯದ ಪರವಾದ ನಿಖಲ ವಿನಂತಿನ ಮಂತೊಂದು.
ಪ್ರಮುಖರಾದ ಇನಾಯತ್ ಅಲಿ, ಆರ್.ಕೆ. ಪೃಥ್ವಿರಾಜ್, ಮಾಜಿ ಮೇಯರ್ ದಿವಾಕರ ಪಾಂಡೇಶ್ವರ, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾದ ಕಸ್ತೂರಿ ಪಂಜ, ಮಾಜಿ ಉಪಮೇಯರ್ ರಾಜೇಂದ್ರ ಕುಮಾರ್, ಪಾಲಿಕೆಯ ನಿಕಟಪೂರ್ವ ಸದಸ್ಯರಾದ ಗಣೇಶ್ ಕುಲಾಲ್, ಲೀಲಾವತಿ ಪ್ರಕಾಶ್, ದಕ್ಷಿಣ ಕನ್ನಡ ಜಿಲ್ಲಾ ಮೂಲೆರಯಾನೆ ಕುಲಾಲರ ಮಾತೃಸಂಘದ ಉಪಾಧ್ಯಕ್ಷರಾದ ನಾರಾಯಣ ಸಿಪ್ಪೆರ್ಣೆ, ಪ್ರಧಾನ ಕಾರ್ಯದರ್ಶಿ ಕುಶಾಲಪ್ಪ ಕುಲಾಲ್, ಬಂಟ್ವಾಳ ಸಮಾಜ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾದ ಸುರೇಶ್ ಕುಲಾಲ್, ಶ್ರೀದೇವಿ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಸದಾಶಿವ ಕುಲಾಲ್, ವೀರನಾರಾಯಣ ದೇವಸ್ಥಾನ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಸುಂದರ್ ಕುಲಾಲ್ ಉಪಸ್ಥಿತರಿದ್ದರು. ಪ್ರದೀಪ್ ಅತ್ತಾವರ ವಂದಿಸಿದರು. ನವೀನ್ ಪುತ್ತೂರು ಮತ್ತು ಪ್ರವೀಣ್ ಬಸ್ತಿ ನಿರೂಪಿಸಿದರು.